ನಮ್ಮ ಪೊಲೀಸ್ ನಮ್ಮ ಪೊಲೀಸ್ನವ್ರ ಕೈಲಿ ಮಾಡಿಸ್ತಾ ಇದ್ದೀವಿ. ನಮಗೆ ಪೊಲೀಸ್ನವ್ರ ಬಗ್ಗೆ, ನಮ್ಮ ಪೊಲೀಸ್ನವ್ರ ಬಗ್ಗೆ ಸಂಪೂರ್ಣ ನಂಬಿಕೆ ಇದೆ, ವಿಶ್ವಾಸ ಇದೆ. ಅವರು ಕೂಡ ದಕ್ಷರಾಗಿದ್ದಾರೆ ನಮ್ಮ ಪೊಲೀಸ್ನವರು. ಅದರಿಂದ ಅವರು ಕೇಳ್ತಕ್ಕಂಥ ಡಿಮ್ಯಾಂಡ್ ಇದೆಯಲ್ಲ, ಅದು ಒಂದ್ ಕಾಲದಲ್ಲಿ ಏನ್ ಹೇಳಿದ್ರು ಗೊತ್ತಾ ನಿಮ್ಗೆ ಬಿಜೆಪಿಯವರು? Corruption bureau of investigation ಕೊಡ್ತೀನಿ, corrup corruption bureau of investigation number one. Number two, ಎಂಬತ್ಮೂರರಿಂದ ಅಲ್ಲ ಎಂಟನೇ ಎರಡ್ ಸಾವಿರದ ಎಂಟರಿಂದ ಎಂಬತ್ಮೂರವರೆಗೆ ಯಾವತ್ತಾರು ಒಂದು ನಾವು ಎಷ್ಟು ಸಾರಿ ಕೇಳಿದೀವಿ ಸಿ ಬಿ I ಕೊಡಿ ಅಂತ, ಒಂದಾರು ಕೊಟ್ಟಿದಾರ? ಆ ಮತ್ತೆ ಅವ್ರಿಗೆ ಯಾವ ನೈತಿಕತೆ ಇದೆ ಸಿ ಬಿ I ಕೊಡಿ, ಸಿ ಬಿ I ಕೊಡಿ? ನಮ್ಮ ಪೊಲೀಸ್ನವ್ರ ಮೇಲೆ ಯಾಕೆ ನಂಬಿಕೆ ಇಲ್ಲ ಅವ್ರಿಗೆ? ಆ ನನಗೆ ಸಿ ಬಿ I ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ಸಿ ಬಿ I ಕೊಡೋ ಅಂತ ಕೇಸ್ಗಳು ಕೊಡೋಣ. ನಾನು ಹಿಂದೆ ಮಿನಿಸ್ಟರ್ ಇರುವಾಗ, ಚೀಫ್ ಮಿನಿಸ್ಟರ್ ಇರುವಾಗ ಏಳು ಕೇಸ್ಗಳು ಕೊಟ್ಟಿದ್ದೆ, ಯಾವುದು ಕನ್ವಿಕ್ಟ್ ಆಗ್ಲಿಲ್ಲ, ಕನ್ವಿಕ್ಷನ್ ಆಗ್ಲಿಲ್ಲ. ಹಾಗಂತೇಳಿ ಸಿ ಬಿ I ಮೇಲೆ ನಂಬಿಕೆ ಇಲ್ಲ ಅಂತಲ್ಲ, ನನಗೆ ಸಿ ಬಿ I ಮೇಲೂ ನಂಬಿಕೆ ಇದೆ. ಅದು ಒಂದು ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ. ಅವ್ರ police S I T is also investigating agency. ನಮ್ಮ ಪೊಲೀಸ್ನವ್ರ ಕೈಲೇ ಮಾಡಿಸ್ತೀವಿ.
ಆಡಿಯೋ ಆಚೆ ಬಂತು ಅಂತಾನೆ ದೇವರಾಜೇಗೌಡರನ್ನ ಅರೆಸ್ಟ್ ಮಾಡಿದ್ದು. ಸರ್ಕಾರದ ಸರ್ಕಾರ ಸಿಕ್ಕಾಕಿಕೊಳ್ಳುತ್ತೆ ಅಂತ ದೇವರಾಜೇಗೌಡರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತಿದೆ ಸರ್.
ಬಿಜೆಪಿ ಏನು ಆರೋಪ ಮಾಡ್ತಿದೆ, ಅವ್ರು ಸುಳ್ಳು ಆರೋಪಗಳು ಮಾಡೋದೇ ಅವ್ರ ಕೆಲಸ, ಕಸುಬು ಅವ್ರಿಗೆ. ಸಿ ಅವ್ರನ್ನ ಅರೆಸ್ಟ್ ಮಾಡಿರೋದು ಯಾಕೆ? ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ದ ಅನ್ನೋ ಕೇಸ್ ಮೇಲೆ ಏಪ್ರಿಲ್ ಒಂದನೇ ತಾರೀಕು ಕಂಪ್ಲೇಂಟ್ ಕೊಟ್ಟಿದ್ರು, ಅದ್ರ ಮೇಲೆ ಅರೆಸ್ಟ್. ನಾವು we are not interfering in the investigation of the police, ಗೊತ್ತಾಯ್ತಾ? ಪೊಲೀಸಿನವರಿಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿರ್ತೀವಿ. ಅವರು ತನಿಖೆ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸ್ತಕ್ಕಂಥದ್ದು ಪೊಲೀಸ್ನವರ ಜವಾಬ್ದಾರಿ.
ಪ್ರಹ್ಲಾದ್ ಜೋಶಿ ಅವರು ಸರ್, ಗವರ್ನಮೆಂಟ್ which Hunt ಮಾಡ್ತಿದೆ, ಬೇಕು ಅಂತೇಳಿ ಇಂಟೆನ್ಷನಲಿ ಅವ್ರನ್ನ ಅರೆಸ್ಟ್ ಮಾಡೋದು, ಬಿಜೆಪಿ ಕಾರ್ಯಕರ್ತರನ್ನ ಹಿಂಸೆ ಕೊಡೋದು ಇದನ್ನ ಮಾಡ್ತಾ ಇದೆ ಅಂತ ಅಲಿಗೇಷನ್ ಮಾಡಿ
ಪ್ರಹ್ಲಾದ್ ಜೋಶಿ ಮಿನಿಸ್ಟರ್ ಆಗಿದ್ದವರು ಜವಾಬ್ದಾರಿಯಿಂದ ಮಾತಾಡೋದು ಕಲಿಬೇಕು. ಮಿನಿಸ್ಟರ್ ಅವರು ಕೇಂದ್ರದಲ್ಲಿ. ಈಗ ಪರೇಶ್ ಮೆಸ್ತಾ ಕೇಸ್ನಲ್ಲಿ ಎಷ್ಟು ಗಲಾಟೆ ಕೊಟ್ಟುವಲ್ಲ, ಏನಾಯ್ತು? ಏನ್ರಿ ಆಯ್ತು? ಆ ಆ
ಖುಲಾಸೆ ಆಯ್ತು.
ಖುಲಾಸೆ ಆಯ್ತು,
ಏನು ಖುಲಾಸೆ ಆಯ್ತು?
ಮುಚ್ಚಾಕೋ ಕೆಲಸ ಆಯ್ತು ಅಂತ.
ಸಿ ಬಿ I ಕೊಡ್ಬೇಕು, ಸಿ ಬಿ I ಕೊಡ್ಬೇಕು, ಕಾಂಗ್ರೆಸ್ನವ್ರು ಇದಕ್ಕೆ ರೆಸ್ಪಾನ್ಸಿಬಲ್ ಅಂತ ಹೇಳ್ತಿದ್ರಲ್ಲ, ಏನಾಯ್ತು ಕೊನೆಗೆ ಸಿ ಬಿ I ಕೊಟ್ಮೇಲೆ? ಸುಳ್ಳು ಹೇಳೋದಂದ್ರೆ ನಿಸ್ಸೀಮರು ಬಿಜೆಪಿಯವರು, ಬರೀ ಸುಳ್ಳು ಹೇಳೋದು, ಸುಳ್ಳು ಆರೋಪ.
ಪದೇ ಪದೇ ಈ ರೀತಿಯಾದ ಸ್ಟೇಟ್ಮೆಂಟ್ಗಳನ್ನು ಮಾಡೋದು ಸರ್,
ಏಯ್ ಬಿಡಯ್ಯ,
ಪದೇ ಪದೇ ಈ ರೀತಿಯಾದ ಸ್ಟೇಟ್ಮೆಂಟ್ಗಳನ್ನ ಅವ್ರು ಮಾಡ್ತಿರೋದು ದಾರಿ ತಪ್ಪಿಸೋ ಪ್ರಯತ್ನ ಅಲ್ವಾ?
ಇದು ಸರಿಯಾದ ರೀತಿಯಲ್ಲಿ ಸಿ ಈಗ ಎಸ್ ಐ ಟಿ ನಡೆಸ್ತಾ ಇದ್ದಾರೆ, ತನಿಖೆ ನಡೆಸ್ತಾ ಇದ್ದಾರೆ. ಆ ದಾರಿ ತಪ್ಪಿಸೋಕ್ಕೋಸ್ಕರ, ಜನರಲ್ಲಿ ಗೊಂದಲ ನಿರ್ಮಾಣ ಮಾಡಲಿಕ್ಕೋಸ್ಕರ ಉದ್ದೇಶಪೂರ್ವಕವಾಗಿ ಇಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಸರ್, ಪ್ರೈಮ್ ಮಿನಿಸ್ಟರ್ ಅವ್ರನ್ನ ರಾಹುಲ್ ಗಾಂಧಿ ಅವರು ಓಪನ್ ಡಿಬೇಟಿಗೆ ಬನ್ನಿ ಅಂತ ಹೇಳಿ ಕರೆದಿದ್ದಾರೆ. ಇಲ್ಲಿವರೆಗೂ ಯಾವುದೇ ರೆಸ್ಪಾನ್ಸ್ ಕೊಟ್ಟಿಲ್ಲ. ಆದ್ರೆ ಬಿಜೆಪಿ ನಾಯಕರು ಏನ್
ಈಗ ಅವ್ರು ಸತ್ಯ ಹೇಳೋದ ಹೇಳ್ತೀವಿ ಅನ್ನೋದಾದ್ರೆ ಬರಲಿ ಡಿಬೇಟಿಗೆ. ನಾನು ಅನೇಕ ಸಾರಿ ಕರೆದಿದ್ದೀನಿ, ಬರಲಿಲ್ವಲ್ಲ. ಆ ಯಾಕಂತಂದ್ರೆ ನಮಗೆ ಧೈರ್ಯ ಇದೆ, ಆತ್ಮಸ್ಥೈರ್ಯ ಇದೆ. ಯಾಕಂದ್ರೆ ನಾವು ಸತ್ಯ ಹೇಳ್ತೀವಿ. ಅವ್ರು ಸುಳ್ಳು ಹೇಳ್ತಾರಲ್ಲ, ಅವ್ರಿಗೆ ಆತ್ಮಸ್ಥೈರ್ಯ ಇಲ್ಲ, ಧೈರ್ಯ ಇಲ್ಲ.